ಛೆ, ಮನಸ್ಸಿನ ಭಾವನೆಯನ್ನು ಈ ಪ್ರೇಮ ಪತ್ರದ ಮೂಲಕ ಅಭಿವ್ಯಕ್ತಪಡಿಸಬೇಕೆಂದರೆ ಏನು ಬರೀಬೇಕೆಂದೇ ತೋಚುತ್ತಿಲ್ಲ. ಅಗೋಚರ ಭಾವನೆಗಳು ಅದು ಬಿಟ್ಟರು ಕ್ಷಣ ಕ್ಷಣಕ್ಕೂ ಪುಟಿದೇಳುತ್ತಿದೆ ನನ್ನೊಂದಿಗಿನ ಆ ಸಿಂಧೂರಿಯ ಸ್ನೇಹ. ನಿಜಕ್ಕೂ ನಿಜಕ್ಕೂ ವರ್ಣಾನತೀತ ಈ ಸ್ನೇಹ ಸಂಕೋಲೆ ಈ ಯಾವತ್ತು ಕಳಿಸಿದಿಲ್ಲ ತಂದೆ, ಯಾವತ್ತು ಕಳಿಸಿದಿಲ್ಲ.
ಹಾಯ್ ಅನುರಾಗ್.
ಹಲೋ ಸಿಂಧೂರಿ, welcome please.
ಏನದು ಕೈ ಲೆಟ್ರು? ಯಾರಿಗೋ ಲವ್ ಲೆಟರ್ ಬರಿತಾ ಇದೆಯಾ ಅಂತ ಅನಿಸ್ತಾ ಇದೆ. ಯಾರಿಗೋ? ಏನದು? ತೋರ್ಸಿ ನೋಡು.
ಬೇಡ ಸಿಂಧೂರಿ, ಇನ್ನೊಮ್ಮೆ ಖಂಡಿತವಾಗಿ ತೋರಿಸ್ತೇನೆ ಕಣೆ.
ಅಂದ್ರೆ ನನ್ ಗೆಸ್ ಕರೆಕ್ಟ್, ನೀನ್ ಬರಿತಾ ಇರೋದು ಲವ್ ಲೆಟರ್ ಅಂದಂಗಾಯ್ತು. ಇಲ್ಲಿ ತೋರ್ಸೋಣ, ಕೊಡಿ ತೋರ್ಸು, ಕೊಡಿ ನಾನು ನೋಡ್.
ಇಲ್ಲ ಕಣೆ, ಇಲ್ಲ ಕಣೆ. Yeah, you are correct Sindhuri. ಇದು ನನ್ನವಳಿಗಾಗಿ ಬರೀತಿರುವ ಪ್ರೇಮ ಪತ್ರ ಕಣೆ.
ಅಲ್ಲ ಕಣೋ, ಪ್ರೇಮ ಪತ್ರ ಇದೆಲ್ಲ ಓಲ್ಡ್ ಫ್ಯಾಷನ್. ಇವಾಗ ಏನಿದ್ರು ಲವರ್ ಹತ್ರ ನೇರವಾಗಿ ಹೋಗ್ಬೇಕು, ನಿನ್ನ ಮನಸ್ಸಲ್ಲಿರೋ ಒಂದು ಮನಸ್ಸಿನ ಭಾವನೆಯನ್ನ, ಮನದ ಅಭಿಲಾಷೆಯನ್ನ ವ್ಯಕ್ತಪಡಿಸ್ಬೇಕಣೋ, ಅದೇ ಇವಾಗಿನ ಟ್ರೆಂಡ್ ಇರೋದು.
ನೇರವಾಗಿ ಮನದ ಇಂಗಿತವನ್ನು ವ್ಯಕ್ತಪಡಿಸುವಷ್ಟು ಧೈರ್ಯ ನನ್ನಲ್ಲಿಲ್ಲ ಸಿಂಧೂರಿ, ನನ್ನಲ್ಲಿಲ್ಲ. ನಾನ್ because ನಾನೊಬ್ಬ ಆಟೋ ಡ್ರೈವರ್. ಆದರೆ ಅವಳು ಸಿರಿತನದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು ಕಣೆ.
ಏ ಅನುರಾಗ್, ಇದೇ ಕಣೋ ನಿನ್ನ ಹುಚ್ಚುತನ. ನೋಡು, ಪ್ರೀತಿ ಪ್ರೇಮಕ್ಕೆ ಬಡತನ ಸಿರಿತನ ಇದ್ಯಾವುದು ಅಡ್ಡಿ ಬರಲ್ಲ. ನೋಡು, ನಾವು ಗಟ್ಟಿ ಮನಸ್ಸು ಮಾಡಿ ಇಬ್ರು ಒಂದಾಗಿ ನಿಂತ್ಕೊಂಡ್ವಿ ಅಂತಂದ್ರೆ ಇಡೀ ಜಗತ್ತಿನಲ್ಲಿ ಮೆಟ್ಟಿ ನಿಲ್ಬಹುದು, ಗೊತ್ತಾ ನಿನ್ಗೆ?
ಅದಲ್ಲ ನಾಟಕದ ಡೈಲಾಗ್ ಸಿಂಧೂರಿ. ನಾನು ವಿದ್ಯಾವಂತನಾದರೂ ಒಬ್ಬ ಬಡ ಆಟೋ ಡ್ರೈವರ್. ನನ್ನಂತವನಿಗೆ ಈ ಪ್ರೀತಿ ಪ್ರೇಮ.
ಅಬ್ಬಾ ದೇವ್ರೇ, ಸಾಕ್ ಮಾಡ್ತೀಯ, ಹೀಗೆ ಬಿಟ್ರೆ ಹೇಳ್ತಾನೆ ಇರ್ತೀಯ. ನೋಡು, ಇವತ್ ಹೇಗಿದ್ರು ಸಂಕ್ರಮಣ ಹಬ್ಬ ಇದೆ, ಹೊಸ ವರ್ಷ. ಹೊಸ ವರ್ಷಕ್ಕೇನು ಗಿಫ್ಟ್ ಗ್ರೀಟಿಂಗ್ಸ್ ಏನು ಇಲ್ವಾ?
ಈ- ಈ ಹೊಸ ವರ್ಷಕ್ಕೆ ಏನೋ ಸ್ಪೆಷಲ್ ಕೊಡ್ಬೇಕಂತ ಅದೇ ಯೋಚನೆಯಲ್ಲಿದ್ದ Sindhuri.
ಆಹಾ, ನೀನಂತೂ ಕೊಡೋದಿಲ್ಲ, ಸೊ ನಾನೇ ಕೊಡ್ತೀನಿ. ಹೊಸ ವರ್ಷಕ್ಕೆ, ಸಂಕ್ರಮಣ ಹಬ್ಬಕ್ಕೆ ಸೊ ನನ್ನ ಕಡೆಯಿಂದ ಈ ಗ್ರೀಟಿಂಗ್. ಸೊ ಹೊಸ ವರ್ಷದ ಶುಭಾಶಯಗಳು, wish happy new year.
Thank you Sindhuri, thank you. ನನ್ನಂತ ನಿರಾಶಾವಾದಿಗೆ ಈ ಶುಭಾಶಯ ಪತ್ರ ಮುಂದೆ ಆಶಾಕಿರಣವಾಗಬಹುದು.
ನೋಡು ಅನುರಾಗ್, ಈ ಜೀವನದ ಒಂದು ಪಥದಲ್ಲಿ ಸ್ನೇಹ ಎಂಬುದು ಯಾವತ್ತೂ ಕೂಡ ಅಮರವಾಗಿರುತ್ತೆ. ಅದರಲ್ಲೂ ನಿನ್ನ ಸ್ನೇಹ ಕಳ್ಕೊಳ್ಳೋದಕ್ಕೆ ನಾನು ಯಾವತ್ತೂ ಇಷ್ಟಪಡ್ದಿಲ್ಲ. So don't forget me. Time ಆಯ್ತು, ನೆಕ್ಸ್ಟ್ ಸಿಗ್ತೀನಿ. ಬರ್ಲಾ ಹಾಗಿದ್ರೆ? ಓಕೆ.
ಬಾಯ್ ಸಿಂಧೂರಿ.
ಸಿಂಧೂರಿ, ಛೆ, ಸಿಂಧೂರಿ, ಈ ನನ್ನ ಪ್ರೇಮ ಸೌಧಕ್ಕೆ ನೀನೇ ಅಡಿಪಾಯ ಆಗ್ತೀಯ ಅಂತ ನಾನು ಖಂಡಿತ ಊಹಿಸಿರಲಿಲ್ಲ ಕಣೆ. Really really I love you ಕಣೆ, I love you.
Say something, say something, I wanna love you. Say something, say something, say something, I wanna love you, love you, love you, love you. ನನ್ನ ಚಂಚಲೆ ಕರಿತಾಳೆ ಕಣ್ಣಲೆ, ಕಣ್ಣಾಂಚಲೆ ಕುಶಲನಾಂತಾಳೆ.
ಮರಿಬೇಡ ಪ್ರೀತಿನ, ಕಾಯಬೇಕು ಜೋಪಾನ.
ಯಾರೇ ಏನೇ ಅಂದ್ರು ಪ್ರೀತಿ ಮಾಡುವೆ, ಪ್ರೀತಿ ಜಾತಕಾನ ತಿದ್ದಿ ನೋಡುವೆ. Say something, say something, say something, I wanna love you. Say something, say something, say something, I wanna love you. ನನ್ನ ಚಂಚಲೆ ಕರಿತಾಳೆ ಕಣ್ಣಲೆ, ಕಣ್ಣಾಂಚಲೆ ಕುಶಲನಾಂತಾಳೆ.
ಬೀಗ ಹಾಕಿತ್ತು ಹೃದಯ, ಹೀಗೆ ಒಳಗೆ ಬಂದೆ ಗೆಳೆಯ, ಜಾದೂಗಾರನ ಜಾದೂಗಾರನ.
ಅಯ್ಯೋ ರಾಮ, ಗೊತ್ತೇ ಇಲ್ಲ, ಅರುಳು ಬರುಳು ಆಗೋಯ್ತಲ್ಲ. ಜಾದು ನನದಲ್ಲ, ಜಾದು ನನದಲ್ಲ.
ನಾನು
ಅಪ್ಪಟ ಪರಂಜಿ, ಪ್ರೀತಿಗೆ ಕೊರವಂಜಿ, ಲೋಕದ ಎದುರು ಮಾಡೋ ಹೋರಾಟ. ಯಾರೇ ಏನೇ ಅಂದ್ರು ಪ್ರೀತಿ ಮಾಡುವೆ, ಪ್ರೀತಿ ಜಾತಕಾನ ತಿದ್ದಿ ನೋಡುವೆ. Say something, say something, say something, I wanna love you. Say something, say something, say something, I wanna love you.
ಪ್ರೀತಿ ಮಾಡೋ ಹುಡುಗರೆಲ್ಲ ಮುತ್ತಿಗಾಗಿ ಕಾಯ್ತಾರಲ್ಲ, ಯಾಕೆ ನೀ ಹೇಳು, ಯಾಕೆ ನೀ ಹೇಳು?
ಮೊದಲ ಮುತ್ತು ಜೇನು ಕೂಸೆ, ಜೇನಿಗಾಗಿ ಹುಡುಗನ ಆಸೆ, ತಪ್ಪ ನೀ ಹೇಳು, ತಪ್ಪೇನೆ ಹೇಳು. ಪ್ರೀತಿಗೆ ಆ ಹೆಸರ, ಧ್ಯಾನಿಗೆ ಆಧಾರ, ನಿನ್ನದೇ ಧ್ಯಾನ ಮಾಡದ ಸಕನೆ.
ಯಾವ ಮೋಡಿಗಾರ ಪ್ರೀತಿ ಮಾಡಿದ, ಮೆಚ್ಚಿ ಬರೆಯಬೇಕು ಒಂದು ಕಾಗದ.
ಯಾರಿಗೆ?